K D ಚಿತ್ರದ ಮೂರನೇ ಹಾಡು ರಿಲೀಸ್ ಆಗಿದೆ. ಅದೇ ಅಣ್ತಮ್ಮ ಜೋಡೆತ್ತು ಕಣೋ. ಹೌದು, Dhruva sarja ಅವರು ಮೇನ್ ಲೀಡಲ್ಲಿ ಕಾಣಿಸಿಕೊಂಡಿರುವ ಚಿತ್ರ ಇದಾಗಿದ್ದು, ಇದೀಗ ಈ ಚಿತ್ರದ ಮೂರನೇ ಹಾಡು ಬಿಡುಗಡೆಯಾಗಿದೆ. ಹೌದು, ಈ ಚಿತ್ರದ ಮೇಲೆ ಅಭಿಮಾನಿಗಳು ಮತ್ತು ಸಿನಿ ಪ್ರೇಕ್ಷಕರು ತುಂಬಾನೇ ನಿರೀಕ್ಷೆ ಇಟ್ಟುಕೊಂಡಿದ್ದರು. ಆದರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗಲೇ ಇಲ್ಲ. ಆದರೆ ಡೈರೆಕ್ಟರ್ ಪ್ರೇಮ್ ಅವರು ಈಗ Dhruva sarja ಅಭಿಮಾನಿಗಳು ಹಾಗೂ ಸಿನಿ ಅಭಿಮಾನಿಗಳಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅನ್ನ ಈ ಹಾಡಿನ ಮುಖಾಂತರ ಕೊಟ್ಟಿದ್ದಾರೆ. ಅದೇನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮೊದಲು ಈ ಅಣ್ತಮ್ಮ ಜೋಡೆತ್ತು ಕಣೋ ಹಾಡು ಯಾವ ರೀತಿ ಮೂಡಿ ಬಂದಿದೆ ಅಂತ ನೋಡೋದಾದ್ರೆ, ಈ ಹಾಡನ್ನ ಹಾಡಿರೋದು ಸ್ವತಃ ಡೈರೆಕ್ಟರ್ ಪ್ರೇಮ್ ಅವರೇ ಹಾಗೂ ಮ್ಯೂಸಿಕ್ ಅರ್ಜುನ್ ಜನ್ಯ ಅವರು. ಆಸ್ ಯೂಶುವಲ್ ಅರ್ಜುನ್ ಜನ್ಯ ಅವರು ಮ್ಯೂಸಿಕಲ್ಲಿ ತುಂಬಾನೇ ಚೆನ್ನಾಗಿ ತಂಪಾಗಿ ಮತ್ತು ಇಂಪಾಗಿ ಮೂಡಿಸಿದ್ದಾರೆ. ಇನ್ನು ಡೈರೆಕ್ಟರ್ ಪ್ರೇಮ್ ಅವರು ಅದಕ್ಕೆ ತಕ್ಕ ಹಾಗೆ ಹಾಡನ್ನ ಹಾಡಿದ್ದು ಕೇಳುಗರ ಕಿವಿಗೆ ಕೇಳುವಷ್ಟು ತುಂಬಾನೇ ಮೃದುವಾಗಿದೆ ಈ ಅಣ್ತಮ್ಮ ಜೋಡೆತ್ತು ಹಾಡು. ಈ ಹಾಡಿನ ಲಿರಿಕ್ಸ್ ಕೂಡ ತುಂಬಾನೇ ಚೆನ್ನಾಗಿ ಬರೆದಿದ್ದಾರೆ ಸಾಹಿತಿಗಾರರು. ಇನ್ನು ಈ ಹಾಡಿನಲ್ಲಿ ಬರುವ ಕೆಲವು ದೃಶ್ಯಗಳನ್ನ ನೋಡೋದಾದ್ರೆ, ಇಲ್ಲಿ ರಮೇಶ್ ಅರವಿಂದ್ ಅವರು ಹಾಗೂ Dhruva sarja ಅವರು ಮೋಸ್ಟ್ಲಿ ಅಣ್ಣ ತಮ್ಮ, ಒಂದೇ ತಾಯಿ ತಂದೆಯ ಮಕ್ಕಳು ಅನಿಸುತ್ತೆ. ಇನ್ನು ಸಂಜಯ್ ದತ್ ಹಾಗೂ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರು ಕೂಡ Dhruva sarja ಅವರ ಅಣ್ಣನೇ ಅನಿಸುತ್ತೆ. ಇವರೆಲ್ಲರೂ ಒಂದೇ ಕುಟುಂಬದ ಅಣ್ಣ ತಮ್ಮಂದಿರ ಹಾಗೆ ಈ ಹಾಡಿನಲ್ಲಿ ದೃಶ್ಯಗಳಿಂದ ನಾವು ತಿಳಿದುಕೊಳ್ಳಬಹುದಾಗಿದೆ. ಆದರೆ ಈ ಹಿಂದೆ ಬಿಟ್ಟಂತಹ ಟೀಸರ್ ಅಲ್ಲಿ Dhruva sarja ಹಾಗೂ ಸಂಜಯ್ ದತ್ ಅವರ ನಡುವೆ ಒಂದು ದೊಡ್ಡ ಯುದ್ಧದ ರೀತಿಯೇ ತೋರಿಸಿದರು. ಆ ಯುದ್ಧಕ್ಕೆ ಕಾರಣ ಏನೆಂದು ನಾವು ಸಿನಿಮಾ ನೋಡಿನೇ ಅರ್ಥ ಮಾಡಿಕೊಳ್ಳಬೇಕು ಎಂದು ಡೈರೆಕ್ಟರ್ ಪ್ರೇಮ್ ಅವರು ಇಂಡೈರೆಕ್ಟ್ ಆಗಿಯೇ ಈ ಹಾಡಿನ ಮುಖಾಂತರ ಹೇಳಲು ಹೊರಟಿದ್ದಾರೆ ಅನ್ನಿಸುತ್ತದೆ. Dhruva sarja ಅವರ ಅಣ್ಣ ರಮೇಶ್ ಅರವಿಂದ್ ಅವರು ಇವರ ಸ್ವಂತ ಅಣ್ಣ ಆಗಿರುವುದರಿಂದ ಈ ಚಿತ್ರದಲ್ಲಿ ರಮೇಶ್ ಅರವಿಂದ್ ಅವರಿಗೆ ಏನಾದರೂ ತೊಂದರೆ ಆಗಿದ್ದರಿಂದ ನಮ್ಮ Dhruva sarja ಅವರು ತುಂಬಾನೇ ವೈಲೆಂಟ್ ಆಗುತ್ತಾರಾ ಎಂದು ಈ ಕಥೆಯ ಊಹೆಯಿಂದ ನಾವು KD ಚಿತ್ರದಲ್ಲಿ ನಿರೀಕ್ಷಿಸಬಹುದಾಗಿದೆ. ಇನ್ನು ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರು ಧ್ರುವ ಸರ್ಜಾ ಅವರಿಗೆ ಈ ಘಟನೆ ನಡೆದ ನಂತರ ಧ್ರುವ ಸರ್ಜಾಗೆ ಮೋಸ್ಟ್ಲಿ ಸಾಥ್ ಕೊಡೋಕೆ, ಯುದ್ಧ ಮಾಡೋಕೆ ಬರ್ತಾರೆ ಅನಿಸುತ್ತೆ. ಒಟ್ಟಾರೆ ಅಣ್ತಮ್ಮ ಜೋಡೆತ್ತು ಕಣೋ ಈ ಹಾಡಿನಿಂದ ಈ ಚಿತ್ರದಲ್ಲಿ ಅಣ್ಣ ತಮ್ಮಂದರ ನಡುವಿನ ಬಾಂಧವ್ಯ ಮತ್ತು ಅವರ ನಡುವಿನ ಯುದ್ಧದ ಕಲಹ ಮತ್ತು ಅವರ ವೈರತ್ವ ಯಾವ ಕಾರಣಕ್ಕಾಗಿ ಬಂತು ಎಂದು ನಾವು ಚಿತ್ರಮಂದಿರದಲ್ಲಿ ನಿರೀಕ್ಷಿಸಬಹುದಾಗಿದೆ. ಇನ್ನು ಡೈರೆಕ್ಟರ್ ಪ್ರೇಮ್ ಅವರು ಅಭಿಮಾನಿಗಳಿಗೆ ಒಂದು ಶುಭ ಸುದ್ದಿಯನ್ನ ನೀಡಿದ್ದಾರೆ ಈ ಹಾಡಿನ ಕೊನೆಯಲ್ಲಿ. ಹೌದು, ಅದೇನೆಂದರೆ ಧ್ರುವ ಸರ್ಜಾ ಅಭಿಮಾನಿಗಳು ಈ ವರ್ಷ ನಿರಾಸೆ ತುಂಬಾನೇ ಆಗಿದ್ದರಿಂದ ಡೈರೆಕ್ಟರ್ ಪ್ರೇಮ್ ಅವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ KD ರಿಲೀಸ್ ಡೇಟನ್ನು ಇದೇ ಏಪ್ರಿಲ್ ಮೂವತ್ತರಂದು ರಿಲೀಸ್ ಮಾಡುವುದಾಗಿ ಇದು ಖಚಿತವಾಗಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ KD ಚಿತ್ರದ ರಿಲೀಸ್ ಥಿಯೇಟರ್ ರಿಲೀಸ್ ದಿನಾಂಕವನ್ನು. ಅಂತೂ KD ಚಿತ್ರವು ಕೊನೆಗೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಮ್ಮ ರಿಲೀಸ್ ಡೇಟ್ ದಿನಾಂಕವನ್ನು ಖಚಿತಪಡಿಸಿದ್ದು, ಮುಂದಿನ ವರ್ಷವಾದರೂ ಆ ನಿರೀಕ್ಷೆಯನ್ನ ಮತ್ತೆ ಬೇಜಾರು ಮಾಡದೇ ಇರಲಿ ಅಭಿಮಾನಿಗಳಿಗೆ ಎಂದು ಕೇಳಿಕೊಳ್ಳೋಣ. ಯಾಕಂದರೆ KD ಚಿತ್ರದ ರಿಲೀಸ್ ಡೇಟ್ ಈ ಹಿಂದೆ ಸುಮಾರು ಬಾರಿ ಪೋಸ್ಟ್ಪೋನ್ ಆಗ್ತಾನೆ ಬಂದಿದೆ. ಅದೇ ಕಾರಣಕ್ಕಾಗಿಯೇ KD ಚಿತ್ರದ ಮೇಲಿನ ನಿರೀಕ್ಷೆ ಮತ್ತು ಇಂಟ್ರೆಸ್ಟನ್ನು ಧ್ರುವ ಸರ್ಜಾ ಅಭಿಮಾನಿಗಳು ಮತ್ತು ಸಿನಿ ಪ್ರೇಕ್ಷಕರು ತುಂಬಾನೇ ಕಳೆದುಕೊಂಡಿದ್ದರು. ಈ ಚಿತ್ರವು ಯಾವ ವರ್ಷವೂ ರಿಲೀಸ್ ಆಗೋದಿಲ್ಲ, ನಾವು ಈ ಚಿತ್ರದ ಮೇಲೆ ನಿರೀಕ್ಷೆಯನ್ನ ಕಳೆದುಕೊಳ್ಳುವುದೇ ಬೆಟರ್ ಅಂತ ಡಿಸೈಡ್ ಆಗಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏಪ್ರಿಲ್ ಮೂವತ್ತರಂದು KD ಪಕ್ಕಾ ರಿಲೀಸ್ ಆಗುತ್ತೆ ಅಂತ ಈ ಬಾರಿ ನಾವು ಒಂದು ಹೋಪನ್ನು ಇಟ್ಟುಕೊಳ್ಳಬಹುದಾಗಿದೆ. ಮುಂದಿನ ವರ್ಷ ಏಪ್ರಿಲ್ನಲ್ಲಿ ಆದರೂ ಸಿನಿ ಆಡಿಯನ್ಸ್ಗೆ ಮತ್ತು ಧ್ರುವ ಸರ್ಜಾ ಅವರ ಅಭಿಮಾನಿಗಳಿಗೆ ಅವರ ನಿರೀಕ್ಷೆಯನ್ನ ಹುಸಿ ಮಾಡದೇ ಇರಲಿ ಡೈರೆಕ್ಟರ್ ಪ್ರೇಮ್ ಹಾಗೂ ಕೆ ವಿ ಎನ್ ಪ್ರೊಡಕ್ಷನ್ನ ಪ್ರೊಡ್ಯೂಸರ್ ಅಂತ ಕೇಳಿಕೊಳ್ಳೋಣ.
ಯಾಕಂದರೆ ಈ ಚಿತ್ರವು ಕಳೆದ ವರ್ಷವೇ ಅದಕ್ಕಿಂತ ಮೊದಲೇ ರಿಲೀಸ್ ಆಗಬೇಕಿತ್ತು. ಆದರೆ ಈ ಜೋಡೆತ್ತುಗಳು ಚೆನ್ನಾಗಿ ಈ ಬಾರಿ ಪ್ಲಾನ್ ಮಾಡಿಕೊಂಡು ರಿಲೀಸ್ ಮಾಡಿದ್ರೆ ತುಂಬಾನೇ ಒಳ್ಳೆಯ ವಿಚಾರ. ಯಾಕೆಂದರೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇರುವುದರಿಂದ ತುಂಬಾನೇ ಚಿತ್ರ ಎಲ್ಲ ವರ್ಗದ ಪ್ರೇಕ್ಷಕರಿಗೆ ತಲುಪುತ್ತದೆ. ಹೌದು, ಇದಕ್ಕಿಂತ ಮುಂಚೆ ಟಾಕ್ಸಿಕ್ ಕೂಡ ರಿಲೀಸ್ ಆಗುವುದರಿಂದ ಬಾಕ್ಸ್ ಆಫೀಸ್ ಗಲ್ಲಾ ಪೆಟ್ಟಿಗೆಯಲ್ಲೂ ಸಹ ಒಳ್ಳೆಯ ಕಲೆಕ್ಷನ್ ಅನ್ನ ಆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಈ KD ಚಿತ್ರವು ಟಾಕ್ಸಿಕ್ ಒಂದಿಗೆ ಒಳ್ಳೆಯ ಕಲೆಕ್ಷನ್ ಅನ್ನೇ ಬಾರಿಸಬಹುದು. ಹೌದು, ನಮ್ಮ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಕೆಲವು ವರ್ಷಗಳಿಂದ ಮೊದಲ ಹಾಫ್ನಲ್ಲಿ ಅಂದರೆ ಮೊದಲ ಆರು ತಿಂಗಳಲ್ಲಿ ಯಾವುದೇ ದೊಡ್ಡ ಹಿಟ್ ಚಿತ್ರಗಳು ಬಂದೇ ಇಲ್ಲ ಹಾಗೂ ಬಾಕ್ಸ್ ಆಫೀಸ್ನಲ್ಲೂ ಅಷ್ಟೊಂದು ಗಳಿಕೆಯನ್ನ ಕಂಡಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಟಾಕ್ಸಿಕ್ ಜೊತೆ ಈ KD ಚಿತ್ರವು ಸೇರಿಕೊಂಡು ಮತ್ತು ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಹೀಗೆ ಸುಮಾರು ಚಿತ್ರಗಳು ರಿಲೀಸ್ ಆಗುವುದರಿಂದ ಮೊದಲು ಆರು ತಿಂಗಳಲ್ಲೇ ಅಂದರೆ ಮೊದಲ ಹಾಫ್ನಲ್ಲೇ ಒಳ್ಳೆಯ ಕಲೆಕ್ಷನ್ ಅನ್ನ ಮಾಡಿ ಕನ್ನಡ ಚಿತ್ರರಂಗದ ಬಾಕ್ಸ್ ಆಫೀಸ್ ಗಳಿಕೆ ಹಾಗೂ ಒಳ್ಳೆಯ ಹಿಟ್ ಚಿತ್ರವನ್ನ ಅನಿಸಿಕೊಳ್ಳುವುದರಲ್ಲಿ KD ಸಹ ಒಂದು ಚಿತ್ರವಾಗಿ ನಿಲ್ಲಬಹುದು ಎಂದು ಹೇಳಬಹುದಾಗಿದೆ. ಒಟ್ಟಾರೆ ಈ ಬಾರಿಯಾದರೂ Dhruva sarja ಅಭಿಮಾನಿಗಳಿಗೆ ಮತ್ತು ಸಿನಿ ಆಡಿಯನ್ಸ್ಗೆ KD ಚಿತ್ರತಂಡದಿಂದ ಯಾವುದೇ ನಿರೀಕ್ಷೆಯನ್ನ ಕಳೆದುಕೊಳ್ಳುವಂತೆ ಆಗಬಾರದು. ಒಟ್ಟಾರೆ ಇದೇ ರೀತಿಯಲ್ಲಿ KD ಚಿತ್ರದ ಪ್ರಮೋಷನ್ ಯಾವ ರೀತಿ ಭರ್ಜರಿಯಾಗಿ ನಡೀತೆ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬಹುದಾಗಿದೆ. ಸೊ KD ಚಿತ್ರದ ಈ ಹಾಡು ನಿಮಗೆ ಎಷ್ಟು ಇಷ್ಟವಾಯಿತು ಎಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ಸುದ್ದಿಯೊಂದಿಗೆ.